ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ಇಲ್ಲಿ ಜಮೀನಲ್ಲಿ ಮಹಿಳೆಯರು ಹುಲ್ಲು ಕೊಯ್ತಾ ಇದ್ದಾರೆ ನೋಡಬೇಕು. ಹುಲ್ಲು ನೋಡಿ ಯೂಟ್ಯೂಬ್ ಗೆಳೆಯರೇ, ಯಾವ ಥರ ಅನ್ನೋ ಶ್ರಮವನ್ನು ಪಡ್ತಾರೆ. ಹಸುಗಳಿಗೆ ಹುಲ್ಲು ತಿನ್ನಕ್ಕೆ, ಹಸುಗಳಿಗೆ ಹುಲ್ಲು ಕೊಯ್ಲಕ್ಕೆ, ಹುಲ್ಲು ತಿನ್ನಕ್ಕೆ ಕುಡ್ಗಿಲಿನಿಂದ ಕಟ್ಟನ್ನು ಮಾಡ್ತಾ ಇದ್ದಾರೆ, ಕುಡ್ಗಿಲ ಸಹಾಯದಿಂದ. ನೋಡ್ಬೇಕಿಲ್ಲಿ ಯೂಟ್ಯೂಬ್ ಗೆಳೆಯರು. ಈ ಥರ ಇದಕ್ಕೆ ಶಾವಿಗೆ ಹುಲ್ಲು ಅಂತಾರೆ.
ಬರಲ್ಲ ಅಲ್ಲಿ ಬಾರಿ ಮುಳ ಬರಲ್ಲ ಮಗ.
ಈ ಥರ ಹಸುಗಳಿಗೆ ಜಮೀನಲ್ಲಿ, ಜಮೀನು ಪಕ್ಕದಲ್ಲಿ ಗಟ್ಟು ಅಂತ ಇರ್ತದೆ, ಆ ಗಟ್ಟಿಗೆ ಕಟ್ ಮಾಡಿ ತೆಗಿತಾ ಇದ್ದಾರೆ ಇಲ್ಲಿ ಒಬ್ಬರು ಮಹಿಳೆಯರು ನೋಡ್ಬೇಕಿಲ್ಲಿ. ಹಸುಗಳು ತುಂಬ ಸೂಪರಾಗಿ ತಿಂತವೆ. ಇದು ತಿಂದರೆ ಸರಿಯಾಗಿ ದಪ್ಪಾಗ್ತವೆ, ನೀಟಾಗ್ತವೆ. ಮತ್ತು ಮತ್ತು ಹೆಣ್ಣು ಹಸು ಹಾಲು ಕೊಡುತ್ತೆ ಇದು ತಿಂದರೆ. ನೋಡಬೇಕೆಲ್ಲ ಯೂಟ್ಯೂಬ್ ಗೆಳೆಯರು. ಇನ್ನು ಅನ್ನೋ ಒಂದು ವೀಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರು. ಧನ್ಯವಾದ, ನಮಸ್ಕಾರ.